ನಮಸ್ಕಾರ ಫ್ರೆಂಡ್ಸ್, ಟ್ರೆಂಡಿಂಗ್ Sandalwoodಗೆ ನಿಮಗೆಲ್ಲ ಸ್ವಾಗತ. ಅಶ್ವಿನಿ ಗೌಡ ಅವರು ನಿನ್ನೆ ಗಿಲ್ಲಿ ಮುಂದೆ ಬಸ್ಗೆ ಹೊಡೆಯೋಕೆ ಹೋದಾಗ ಯಾವಾಗ ಕಾಲ್ ಮೇಲೆ ಕಾಲು ಹಾಕಿ ದೌಲತ್ತು ತೋರಿಸ್ಬೇಡ ಅಂದರು, ಆಗಲೇ ನಮಗೆ ಅವರು ಮೊದಲ ಐದು ವಾರದ ರಾಜಮಾತೆ ಆಗ್ತಾರೆ ಅನ್ನೋ ಸುಳಿವು ಸಿಕ್ಕಿತ್ತು. ಇವತ್ತು ಬೆಳಗಿನ ಟಾಸ್ಕ್ನಲ್ಲಿ ಉಸ್ತುವಾರಿ ವಿಚಾರದಲ್ಲಿ ನಾವು ಹಳೆ ರಾಜಮಾತೆ ಅಶ್ವಿನಿ ಗೌಡ ಅವರನ್ನು ಅಕ್ಷರಶಃ ವಾಪಸ್ ನೋಡಿದ್ವಿ. ಇವರು ಹಳೆ ರಾಜಮಾತೆ ಆಗಿದ್ದಾರೆ ಅಂದಮೇಲೆ ಎಲ್ಲ ತಮ್ಮ ಅಸ್ತ್ರಗಳು ಕಳೆದು ಇನ್ಯಾವ ಬಾಣಗಳು ಉಳಿದಿಲ್ಲ ಅಂದಮೇಲೆ ಕೊನೆಯ ಬ್ರಹ್ಮಾಸ್ತ್ರ ಆದ ಸಿಂಪತಿ ಆಟನೂ ಆಚೆ ಬರಲೇಬೇಕಿತ್ತು. ಈಗ ಅದು ಬಂದಿದೆ. ಇಲ್ಲಿ ಬಹುಶಃ ಗಿಲ್ಲಿ ಟೀಮ್ ಟಾಸ್ಕ್ನ ಗೆದ್ದಿರಬಹುದು ಅಥವಾ ಟಾಸ್ಕ್ ರದ್ದು ಕೂಡ ಆಗಿರಬಹುದು. ಇದೇ ಬರದಲ್ಲಿ ಗಿಲ್ಲಿ ಇವ್ರನ್ನ ತಮಾಷೆ ಮಾಡ್ತಾ ವೃದ್ಧಾಪ್ಯದಲ್ಲಿರೋರು ಬಂದು ಕಷ್ಟಪಡ್ತಿದ್ದಾರೆ ಅಂತ ನಿಮ್ಮನ್ನ ಕಳಿಸ್ಬಿಡ್ತಾರೆ ಅನ್ನೋ ಥರ ಮಾತಾಡಿದ್ದಾರೆ. ಇದನ್ನೇ ಮುಂದೆ ಇಟ್ಕೊಂಡು ಗಿಲ್ಲಿ ತೇಜೋವಧೆ ಮಾಡ್ತಿದ್ದಾನೆ, ನಾವು ಬದುಕ್ತಿರೋದೇ ಮರ್ಯಾದೆಗೆ, ನಮಗೆ ಒಬ್ಬರು ಅಷ್ಟು ಅಗೌರವ ತೋರಿಸೋ ಕಡೆ ನಾವು ಒಂದು ನಿಮಿಷನೂ ಇರಬಾರ್ದು ಅಂತೆಲ್ಲ ಹೇಳ್ತಾ ಕಣ್ಣೀರನ್ನ ಹರಿಸ್ತಾ ಎಲ್ಲರ ಸಿಂಪತಿ ಕದಿಯೋ ಹೊಣಿಕೆನಲ್ಲಿದ್ದಾರೆ ಅಶ್ವಿನಿ ಗೌಡ ಅವರು. ಇವರು ನಿನ್ನೆ ರಕ್ಷಿತಾನ ಅಮಾವಾಸ್ಯೆ ಅಂದರು, ಅದು ತೇಜೋವಧೆ ಅಲ್ಲ. ನಿನ್ನೆ ಗುಲಾಮ್ನಾಗಿ ಗಿಲ್ಲಿ ಅವರ ಟೇಬಲ್ ಕ್ಲೀನ್ ಮಾಡಬೇಕಾದ್ರೆ ಕಾಲಿನ ಮೇಲೆ ಕಾಲು ಹಾಕಿದ್ದ ಇವರು ಬಿಗ್ ಬಾಸ್ ಕೊಟ್ಟ ಶಿಕ್ಷೆಯಾದ ಬಸ್ಕಿನ ಗಿಲ್ಲಿ ಮುಂದೆ ಹೊಡೆದು ಹೋಗೋದು ಬಿಟ್ಟು ಅವನು ಕಾಲಿನ ಮೇಲೆ ಕಾಲು ಹಾಕಿ ಕೂತಿದ್ದಾನೆ, ದೌಲತ್ ತೋರಿಸ್ತಾ ಇದ್ದಾನೆ ಅಂದಿದ್ದು ತೇಜೋವಧೆ ಅಲ್ವೇ? ಇವತ್ತು ಟಾಸ್ಕ್ನ ಮಧ್ಯ ಉಸ್ತುವಾರಿ ವಿಚಾರದಲ್ಲಿ ಗಲಾಟೆ ಆದಾಗ ನಿನ್ನ ಯೋಗ್ಯತೆಗಿಷ್ಟು, ನಿನ್ನ ವ್ಯಕ್ತಿತ್ವ ಸರಿ ಇಲ್ಲ ಅಂತ ಪರ್ಸನಲ್ ಟಾರ್ಗೆಟ್ ಮಾಡಿ ಮಾತಾಡೋದು, ಇವರೇ ಏಕವಚನ ಬಳಸ್ತಾ ಬೇರೆಯವರಿಗೆ ಅದೇ ವಿಚಾರಕ್ಕೆ ಗೌರವ ಕೊಡ್ತಿಲ್ಲ ಅಂತ ಅವ್ರಿಗೆ ಬೈಯೋದು, ಇವೆಲ್ಲ ತೇಜೋವಧೆ ಅಲ್ವೇ? ನಾವು ಬೇರೆಯವರಿಂದ ಗೌರವ ನಿರೀಕ್ಷೆ ಮಾಡಿದಾಗ ನಾವು ಕೂಡ ಅಷ್ಟೇ ಗೌರವಪೂರ್ವಕವಾಗಿ ನಡ್ಕೋಬೇಕು. ಯೋಗ್ಯತೆ ಬಗ್ಗೆ ಮಾತಾಡೋ ಯೋಗ್ಯತೆನೂ ನಿಮಗಿಲ್ಲ ಅಂತ ಗಿಲ್ಲಿ ಇಲ್ಲಿ ಅವ್ರಿಗೆ ಹೇಳಿರೋದು ನೂರಕ್ಕೆ ನೂರು ಸರಿಗೆ ಇದೆ. ಗಿಲ್ಲಿ ಹಲವಾರು ಬಾರಿ ಇವರಿಗೆ ವಯಸ್ಸಾದವರು ಅಂತ ತಮಾಷೆ ಮಾಡ್ತಾನೆ ಇರ್ತಾರೆ, ಅದನ್ನ ಇವರು ಕೂಡ ತಮಾಷೆಗೆ ಸ್ವೀಕರಿಸಿದ್ರು. ಈಗ ಟಾಸ್ಕ್ನ ಸೋತ್ ಸಮಯದಲ್ಲೇ ಯಾಕಿದು ಇಷ್ಟು ದೊಡ್ಡದಾಗ್ತಾ ಇದೆ ಅನ್ನೋದು ನಮ್ಮ ಮುಂದಿರೋ ಪ್ರಶ್ನೆ. ನಾವು ಈ ಮುಂಚಿನ ವಿಡಿಯೋದಲ್ಲಿ ಹೇಳಿದ ಹಾಗೆ ಕಳೆದ ವಾರ ಗಿಲ್ಲಿಗೆ ಕಿಚ್ಚ ಸುದೀಪ್ ಅವರು ಪಂಚಾಯಿತಿಯ ಸಮಯದಲ್ಲಿ ರಕ್ಷಿತಾ ಟಾಸ್ಕ್ ವಿಚಾರಕ್ಕೆ ಸರಿಯಾಗಿ ಚಾಟಿ ಬೀಸಿದ್ರು. ಇದೇ ವಿಚಾರ ಇಟ್ಕೊಂಡು ಮತ್ತೆ ಗಿಲ್ಲಿ ಮೇಲೆ ವೀಕೆಂಡಲ್ಲಿ ಆಪಾದನೆ ಬರಲಿ ಅಂತ ಅಶ್ವಿನಿ ಗೌಡ ಅವರು ಈ ರೀತಿ ಇವೆಂಟ್ಗಳನ್ನ ಮ್ಯಾನಿಪುಲೇಟ್ ಮಾಡಿ ಅವ್ರ ವಿರುದ್ಧ ಸೆಟಪ್ ಮಾಡ್ತಿದಾರ ಅನ್ನೋದು ನಮ್ಮ ಗುಮಾನಿ. ಹಾಗಂತ ನಾವು ಗಿಲ್ಲಿ ಇವರನ್ನ ಆಗಾಗ ವಯಸ್ಸಾದವರು ಅಂತ ತಮಾಷೆ ಮಾಡೋದನ್ನ ಸಮರ್ಥನೆ ಮಾಡ್ತಿಲ್ಲ. ಆದ್ರೆ ಈ ಮುಂಚೆ ಇದು ಅವ್ರಿಗೆ ಸರಿ ಇದ್ದು ತಮಾಷೆ ಕಂಡಿದ್ದು ದಿಢೀರಂತ ಹೇಗೆ ಮರ್ಯಾದೆ ಪ್ರಶ್ನೆಯಾಗಿ ಗೌರವಕ್ಕೆ ಧಕ್ಕೆ ಆಗ್ತಿದೆ ಅನ್ನೋದು ನಮ್ಮ ಅಂಬೋಣ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.